ಮೈಸೂರಿನಲ್ಲಿ ಏಕಲವ್ಯ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯನ್ನು ಸ್ಥಾಪನೆ ಮಾಡಿ ಭಾಳ ಬೇಗ ಸೊಸೈಟಿಯ ಸ್ಥಾಪನೆಯಾದ ಒಂದೆರಡು ತಿಂಗಳಿಗೆ, 2-3 ತಿಂಗಳಲ್ಲಿ ಸಾರ್ವಜನಿಕರ ಸೇವೆಗೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಇವತ್ತು ಅಲ್ಲಿ ಷೇರನ್ನು ಹೊಂದಿರತಕ್ಕಂಥ ಸುಮಾರು ಒಂದು 35-40 ಜನಕ್ಕೆ ಲೋನ್ ಕೊಡೋ ಸೌಲಭ್ಯನ ಇವತ್ತು ಆ ಒಂದು ಸೊಸೈಟಿಲಿ ಇವತ್ತು ನಾವೆಲ್ಲ ಸಾಲವನ್ನು ಕೊಟ್ಟಿದ್ದೀವಿ, ಚೆಕ್ಕನ್ನು ವಿತರಣೆ ಮಾಡಿದ್ದೀವಿ. ಆ ಚೆಕ್ ವಿತರಣೆ ಮಾಡಿದಂಥ ಪ್ರತಿ ಫಲಾನುಭವಿಗಳು ತಮ್ಮ ಉದ್ದೇಶಗಳನ್ನು ಈಡೇರಿಸ್ಕೊಂಡು ಮರುಪಾವತಿಯನ್ನು ಸರಿಯಾಗಿ ಬ್ಯಾಂಕಿಗೆ ಕಟ್ಟಿ ಆ ಬ್ಯಾಂಕು ಬೆಳೆಯೋ ರೀತಿಯಲ್ಲಿ ತಾವೆಲ್ಲ ಸಹಕಾರವನ್ನು ನೀಡಿ ಆ ಬ್ಯಾಂಕು ಯಶಸ್ವಿಯಾಗಿ ಬೆಳೆಯುವಂಥ ಕೆಲಸವನ್ನು ತಾವೆಲ್ಲ ಮಾಡಬೇಕು. ಏಕೆಂದರೆ ಹೆಸರೇ ಹೇಳ್ದಾಗೆ ಏಕಲವ್ಯ, ಏಕಲವ್ಯನ ಬಗ್ಗೆ ನಾವೆಲ್ಲ ನೋಡಿದಾಗ ಮಹಾಭಾರತದಲ್ಲಿ ಅವರು ದ್ರೋಣಾಚಾರ್ಯರಿಂದ ವಿದ್ಯೆಯನ್ನು ಕಲಿದಿದ್ರು ಕೂಡ ದ್ರೋಣಾಚಾರ್ಯರ ಒಂದು ವಿಗ್ರಹವನ್ನು ಇಟ್ಕೊಂಡು ಅವರು ಬಿಲ್ಲುವಿದ್ಯೆಯನ್ನು ಕಲಿತು ಅರ್ಜುನನಿಗಿಂತ ಮೇಲಾಯ್ತಾರೆ. ಅದೇ ರೀತಿ ಈ ಒಂದು ಸೊಸೈಟಿ ಉತ್ತಮವಾದ ರೀತಿಯಲ್ಲಿ ಬೆಳೆದು ಎಲ್ಲ ಸಾರ್ವಜನಿಕರಿಗೆ ಉತ್ತಮ ಸೇವೆಯನ್ನು ಕೊಟ್ಟು ಈ ಮೈಸೂರು ಸಿಟಿಯಲ್ಲಿ ಹೆಮ್ಮರವಾಗಿ ಬೆಳೀಲಿ ಅಂತ ಶುಭಾಶಯವನ್ನು ಕೋರ್ತೀನಿ.
ಇದು ಏಕಲವ್ಯ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿನ ಪ್ರಾರಂಭ ಮಾಡಿದ್ದೀವಿ. ಅದು ಇಡೀ ಮೈಸೂರು ಜಿಲ್ಲೆಯ ವ್ಯಾಪ್ತಿಗೆ ಬರ್ತದೆ. ಇವತ್ತು ಕಳೆದ 2-3 ತಿಂಗಳಲ್ಲಿ ಅವರು ಏನು ಕಾರ್ಯಾಚರಣೆಯನ್ನು ಪ್ರಾರಂಭ ಮಾಡಿದ್ರು. ಇವತ್ತು ಅಲ್ಲಿ ಸದಸ್ಯರಿಗೆ ಒಂದು 30-35 ಜನಕ್ಕೆ ಅವ್ರದ್ದೇ ಬದುಕನ್ನು ಕಟ್ಕೊಳ್ಳಿಕ್ಕೆ, ಸ್ವಾವಲಂಬಿ ಬದುಕನ್ನು ಕಟ್ಕೊಳ್ಳಿಕ್ಕೆ ಸಾಲವನ್ನು ವಿತರಣೆ ಮಾಡಿದ್ದಾರೆ. ಆ ಏನು ಸಾಲ ತಗೊಂಡಿದ್ದಾರೆ ಫಲಾನುಭವಿಗಳು, ಅವರು ಪ್ರಾಮಾಣಿಕವಾಗಿ ಅವ್ರು ತಗೊಂಡಿರೋ ಉದ್ದೇಶಕ್ಕೆ ಅದನ್ನು ಬಳಸ್ಕೊಂಡು ಅಲ್ಲಿಂದ ತಮ್ಮ ಜೀವನವನ್ನು ಕಟ್ಕೊಂಡು ಸಂಘಕ್ಕೆ ನ್ಯಾಯಯುತವಾಗಿ ಮರುಪಾವತಿಯನ್ನು ಮಾಡಿ ಮುಂದೆ ಇರ್ತಕ್ಕಂಥ ಸದಸ್ಯರುಗಳಿಗೂ ಅನುಕೂಲ ಆಗೋ ದೃಷ್ಟಿಯಲ್ಲಿ ಮಾಡಬೇಕು. ಏಕಲವ್ಯ ಕ್ರೆಡಿಟ್ ಸೊಸೈಟಿ ಇದು ಮೈಸೂರು ಜಿಲ್ಲೆಗೆ ಎಲ್ಲ ಪ್ರತಿ ಗ್ರಾಮಗಳಲ್ಲೂ ಹಬ್ಬಿ ಅಲ್ಲಿಯ ಜನರಿಗೆ, ಸಾರ್ವಜನಿಕರಿಗೆ ತಮ್ಮ ತಮ್ಮ ಬದುಕು ಕಟ್ಕೊಳ್ಳಿಕ್ಕೆ, ರೈತಾಪಿ ವರ್ಗದವ್ರಿಗೆ ಬದುಕು ಕಟ್ಕೊಳ್ಳಿಕ್ಕೆ ಸಹಾಯ ಆಗೋ ರೀತಿಲಿ ಆ ಸೊಸೈಟಿ ಬೆಳಿಬೇಕು ಆಶಯ ನಮ್ಮೆಲ್ಲರದ್ದು ಕೂಡ ಇದೆ. ಆ ಸೊಸೈಟಿಗೆ ನಾವು ಯಾವುದೇ ರೀತಿಯ ಯಾವುದೇ ಗಳಿಗೆಯಲ್ಲಿ ಇಡೀ ನಾವೆಲ್ಲರೂ ಸಹಿತ ಸಹಾಯ ಮಾಡಲಿಕ್ಕೆ ರೆಡಿ ಇದ್ದೇವೆ. ಅದು ಉದ್ದೇಶವನ್ನು ಏನು ಅಂದರೆ ಸಾರ್ವಜನಿಕರು ಸ್ವಾವಲಂಬಿ ಬದುಕನ್ನು ಕಟ್ಕೊಳ್ಳಿಕ್ಕೆ, ಸಾರ್ವಜನಿಕರು ಸ್ವಾವಲಂಬಿ ಬದುಕು ಕಟ್ಕೊಳ್ಳಿಕ್ಕೆ ಆ ಸಂಘ ಕಾಯ ವಾಚ ಮನಸ್ಸಲ್ಲಿರ್ತಕ್ಕಂಥ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಎಲ್ಲರೂ ದುಡಿಬೇಕಾಗ್ತದೆ. ಆ ದಿಕ್ಕಿನಲ್ಲಿ ಕಾರ್ಯೋನ್ಮುಖರಾಗಬೇಕು ಅಂತೇಳಿ ಅವರಲ್ಲೂ ಸಹಿತ ನಾನು ಮನವಿ ಮಾಡ್ಕೊಳ್ತಾ, ಈ ಸಂಘ ಅತ್ಯಂತ ಸದೃಢವಾಗಿ ಈ ಒಂದು ಏನು ಕಾಂಪಿಟೇಷನ್ ಯುಗ ಇದೆ, ಆ ಜಗದಲ್ಲಿ ಎಲ್ರಿಗಿಂತ ಮುಂದೆ ಹೋಗೋ ಕೆಲಸವನ್ನು ಆ ಏಕಲವ್ಯ ಕ್ರೆಡಿಟ್ ಸೊಸೈಟಿ ಮಾಡಲಿ ಅಂತೇಳಿ ನಮ್ಮ ಆಶಯ ಇದೆ. ಹಾಗೇನೋ ಸಹಿತ ಅದಕ್ಕೆ ಅಭಿನಂದನೆಗಳು ಸಹಿತ ಸಲ್ಲಿಸ್ತೇವೆ ನಾವು.
ಏಕಲವ್ಯ ಸೊಸೈಟಿ ಏಕಲವ್ಯ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಅಂತ ಹೇಳಿ ನಾವು ಇವತ್ತಿನ ಒಂದು 2 ತಿಂಗಳಲ್ಲಿ ಪ್ರಾರಂಭ ಮಾಡಿ ನಾವು ಆರ್ಥಿಕವಾಗಿ ಸಬಲೀಕರಣರಲ್ಲದಂಥ ಜನರನ್ನು ಗುರುತಿಸಿ ಸಬಲೀಕರಣ ಮಾಡಬೇಕು ಅವ್ರನ್ನ ಅಂಥೇಳಿ ಈ ಒಂದು ಸೊಸೈಟಿನ ಮಾಡಬೇಕು ಅಂಥೇಳಿ ನಮ್ಮ ಏಕಲವ್ಯ ಟ್ರಸ್ಟ್ನ ಪದಾಧಿಕಾರಿಗಳೆಲ್ಲರೂ ಜೊತೆಗೂಡಿ ಒಮ್ಮೆ ಸಿಟ್ಟಿಂಗ್ ಮಾಡಿ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ ರಿಜಿಸ್ಟರ್ ಮಾಡಿ ಈ ದಿನ ಕನಿಷ್ಠ ಮಿನಿಮಮ್ ಅಂತ ಅಂದ್ರೂ ಒಂದು 15ರಿಂದ 20 ಲಕ್ಷ ಕೊಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ತಲಾ 30,000 ರೂಪಾಯಿ ನನಗೆ ಇವತ್ತು ನಮ್ಮ ಸೊಸೈಟಿ ಕೊಟ್ಟಿದೆ. ಈ ದಿನ ನಾವು ಬರೀ ಸೊಸೈಟಿಯಾಗೆ ಮುಂದುವರಿಯೋಕ್ಕೆ ನಾವು ಇಷ್ಟಪಡಲ್ಲ. ಇದನ್ನು ಈಗ ಮೈಸೂರು ಜಿಲ್ಲೆಗೆ ಮಾತ್ರ ಸೀಮಿತವಾಗಿದೆ. ನಾವು ಇಡೀ ರಾಜ್ಯಾದ್ಯಂತ ಹೋಗೋದು ಬ್ಯಾಂಕಾಗಿ ಪರಿವರ್ತನೆಗೊಂಡು ಅವ್ರಿಗೆ ಎಷ್ಟು ಮಿನಿಮಮ್ ಅಂತ ಅಂದರೆ ಏನು ಬ್ಯಾಂಕು ಸಾಲ ಸೌಲಭ್ಯ ಕೊಡುತ್ತೋ ಆ ರೀತಿ ಬೆಳೆಸೋಕ್ಕೋಸ್ಕರವಾಗಿ ನಾವೆಲ್ಲರೂ ಯೋಚನೆ ಮಾಡಿ ಆ ಒಂದು ತೀರ್ಮಾನ ತಗೊಂಡು ಈ ದಿನ ಒಂದು ಏಕಲವ್ಯ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಅಂತ ಹೇಳಿ ನಾವು ಉದ್ಘಾಟನೆ ಮಾಡಿ ಚೆಕ್ಕನ್ನು ವಿತರಣಾ ಕಾರ್ಯಕ್ರಮನ ಮಾಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಚಾಮರಾಜನಗರ ಜಿಲ್ಲಾ ನಾಯಕ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ರಾಮಚಂದ್ರಣ್ಣವರು, ಮೈಸೂರು ಮತ್ತು ಮಂಡ್ಯ, ಚಾಮರಾಜನಗರ, ಕೊಡಗು ಜಿಲ್ಲಾ ಗುರುಕುಲ ವಾಲ್ಮೀಕಿ ಟ್ರಸ್ಟ್ನ ಗುರುಕುಲ ಅಧ್ಯಕ್ಷ ಅಂತ ಸನ್ಮಾನ್ಯ ಶ್ರೀ ನಮ್ಮ ಶ್ರೀನಿವಾಸಣ್ಣವರು, ನಮ್ಮ ನಿರ್ದೇಶಕಗಳಂತ ಎಲ್ಲರೂ ಒಡಗೂಡಿ ಇವತ್ತಿನ ಚೆಕ್ಕನ್ನು ವಿತರಣೆ ಮಾಡಿದ್ದೀವಿ. ಆ ಚೆಕ್ಕನ್ನು ವಿತರಣೆ ಮಾಡೋ ಉದ್ದೇಶನೇ ಇಷ್ಟು. ನಾವು ಅತಿ 1 ಲಕ್ಷ 2 ಲಕ್ಷ ಕೊಡೋಕ್ಕಾಗದೇ ಇದ್ದರೂ ಸಹ ಕೇವಲ ಈಗ ಪ್ರಾರಂಭ ಮಾಡಿ 25 ಲಕ್ಷನ ಸಂಗ್ರಹಣೆ ಮಾಡಿ ಅವರಿಗೆ ತಲಾ 25, 30-30 ಸಾವಿರ ರೂಪಾಯಿನಾಗ ವಿತರಣೆ ಮಾಡ್ತಾ ಇದ್ದೀವಿ. ಅದನ್ನು ಒಂದು ವರ್ಷದೊಳಗೆ ಮರುಪಾವತಿ ಮಾಡಬೇಕು. ಮರುಪಾವತಿ ಮಾಡಿದ ನಂತರ ಪುನಃ ಅವ್ರಿಗೆ 50,000 ರೂಪಾಯಿ ಕೊಡ್ತೀವಿ. 50,000 ರೂಪಾಯಿನ ಮರುಪಾವತಿ ಮಾಡಿದ ನಂತರ ಬಡ್ಡಿ ಸಮೇತವಾಗಿ ಮರುಪಾವತಿ ಮಾಡಿದ ನಂತರ ಅವ್ರು 1 ಲಕ್ಷನ ಕೊಡಬೇಕು ಅಂತ ನಾವು ಒಂದು ಧ್ಯೇಯ ಇಟ್ಕೊಂಡು ನಾವು ಈ ದಿನ ಒಂದು ಏಕಲವ್ಯ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿನ ಪ್ರಾರಂಭ ಮಾಡಿದ್ದೀವಿ. ಇಷ್ಟು ನಮ್ಮ ಒಂದು ಧ್ಯೇಯ ಇಟ್ಕೊಂಡು ನಾವು ಪ್ರಾರಂಭ ಮಾಡಿದ್ದೀವಿ.
ಸರ್, ಈಗ ಕುರುಬ ಸಮಾಜನ ಎಷ್ಟಾಗಿ ನಿಮ್ಮ ಪ್ರತಿಕ್ರಿಯೆ ಏನು?
ಸರ್, ಈಗ ಕುರುಬ ಸಮಾಜನ ಪರಿಶಿಷ್ಟ ಪಂಗಡಕ್ಕೆ ಸೇರಿಸ್ಬೇಕು ಅಂತ ಈ ದಿನ ಅಲ್ಲ, ಬೊಮ್ಮಾಯಿ ಸರ್ಕಾರ ಇದ್ದಾಗಲೂ ನಡ್ಕೊಂಡು ಬರ್ತಾನೆ ಇದೆ ಅದು. ಆವಾಗಲಿಂದ ನಮ್ಮ ಸಿದ್ದರಾಮಯ್ಯನವರು ಮತ್ತು ನಮ್ಮ ವಿಶ್ವನಾಥ್ ಸಾಹೇಬರು ಇವರೆಲ್ಲರೂ ಸಹ ಸೇರಿಸ್ಬೇಕು ಸೇರಿಸ್ಬೇಕು ಅಂತ ಮಾಡ್ಕೊ ಬರ್ತಾನೆ ಇದ್ದಾರೆ. ಅವ್ರಿಗೆ ನಮ್ಮ ಕುರುಬ ಸಮಾಜ ಏನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸ್ಬೇಕು ಅಂತ ಮಾಡಿದ್ದಾರೆ, ಅವ್ರಿಗೆ ಇನ್ನೂ ಕುಲಶಾಸ್ತ್ರೀಯ ಅಧ್ಯಯನ ಮಾಡಬೇಕು. ಕುಲಶಾಸ್ತ್ರೀಯ ಅಧ್ಯಯನ ಒಪ್ಪಿಗೆ ಆಗಿ ನಮ್ಮ ಸ್ಟೇಟಲ್ಲಿ ಬಿಲ್ ಪಾಸ್ ಆಗಬೇಕು. ಸ್ಟೇಟ್ ಬಿಲ್ ಪಾಸ್ ಆದಮೇಲೆ ಸೆಂಟ್ರಲ್ನಲ್ಲಿ ಯಾವುದು ಅಲ್ಲಿ ಬಿಲ್ ಪಾಸ್ ಆಗಬೇಕು. ಬಿಲ್ ಪಾಸ್ ಅಂತ ಆದಮೇಲೆ ಗೆಜೆಟ್ ಅಪ್ರೂವಲ್ ಆಗಿ ಎಲ್ಲ ಬಂದಮೇಲೆ ಪಾಸ್ ಆಗಬೇಕು. ಆ ಮುಂದೆ ನೋಡ್ಕೊಳ್ಳೋಕ್ಕಾಗುತ್ತೆ ಸರ್, ಅಷ್ಟು ಸುಲಭ ಏನಲ್ಲ. ಈ ಒಂದು STನ ಕುರುಬ ಸಮಾಜಕ್ಕೆ ಸೇರಿಸೋದು ಅಷ್ಟು ಸುಲಭ ಅಂತನಲ್ಲ. ಅದನ್ನೇ ನಮ್ಮ ನಾಯಕ ಸಮಾಜ ಏನಿದೆ, ನಮ್ಮ ನಾಯಕ ಸಮಾಜ ನಾವು ಹೆಚ್ಚು ಕಡಿಮೆ ಅಂತಂದರೆ ಒಂದು 30-35 ವರ್ಷದಿಂದ ನಾವು ನಿಜವಾದಂಥ ಬೇಟೆಗಾರರು, ನಾವು ಕಾಡಲ್ಲಿ ಬಂಥ ಜನಗಳು. ತಮಗೆಲ್ಲ ಗೊತ್ತಿರೋಂಥ ಏಕಲವ್ಯ ಅವರು, ಏಕಲವ್ಯ ಆಗಿರ್ಬೋದು, ಮಹರ್ಷಿ ವಾಲ್ಮೀಕಿಯರಾಗಿರ್ಬೋದು, ನಾವು ಕಾಡಲ್ಲಿ ನಾವು ತಪಸ್ಸು ಮಾಡ್ಕೊಂಡು ಬೇಟೆ ಆಡ್ಕೊಂಡು ಜೀವನ ಮಾಡ್ಕೊಬಂದು ನಾವು ಒಂದು ಪರಿಶಿಷ್ಟ ವರ್ಗಕ್ಕೆ ಸೇರೋಕ್ಕೋಸ್ಕರನೇ ಕನಿಷ್ಠ ಅಂದರೆ 40-50 ವರ್ಷ ಆಯಿತು. ಈಗ ಇಲ್ಲಿ ಇವರು ಪರಿಶಿಷ್ಟ ಪಂಗಡಕ್ಕೆ ಕುರುಬ ಸಮಾಜ ಸೇರಿಸ್ತೀನಿ ಅಂದರೆ ಅಷ್ಟು ಸುಲಭವಾದಂಥ ಮಾತೇನಲ್ಲ.
ಅದು ಇಲ್ಲಿ ಪಾಸ್ ಆಗ್ಬೋದು. ಮುಂದೆ ಕೇಂದ್ರ ಸರ್ಕಾರಗಳಿದೆಯಲ್ಲ, ನಿಮಗೂ ಗೊತ್ತಿದೆಯಲ್ಲ ಏನೇನು ಆಗಬಹುದು ಅಂತೇಳಿ. ನೋಡೋಣ, ಮುಂದೆ ಏನಾಗುತ್ತೆ ಕಾದು ನೋಡೋಣ ಸರ್. ಅಷ್ಟೇ. ಶುಭ ಹಾರೈಸ್ತಾ ಇದ್ದೀವಿ ಸರ್ ನಿಜವಾಗ್ಲೂ. ಯಾಕೆಂದರೆ ಅವರು ಏಕಲವ್ಯ ಅಂತ ಒಂದು ಧ್ವನಿ ಮುದ್ರಿಕೆಯನ್ನು ಮಾಡಿ ಹಂಚ್ತಾ ಇದ್ದಾರೆ. ಅದು ನಿಮ್ಮ ಜೊತೆಗೆ ನಿಮ್ಮ ಏನು ನೀವು ಮೀಡಿಯಾದವ್ರು ಇದ್ದೀರಾ, ನಿಮ್ಮ ಮೀಡಿಯಾ ಜೊತೆಗೆ ಅವರು ಸೇರ್ಕೊಳ್ಳಿ, ಅವರು ನಿಮ್ಮ ಥರನೇ ವೃದ್ಧಿ ಆಗಲಿ, ಬೆಳವಣಿಗೆ ಆಗಲಿ ಅಂತೇಳಿ ನಮ್ಮ ಏಕಲವ್ಯ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯಿಂದ ಮತ್ತು ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲಾ ನಾಯಕ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ, ಮಹರ್ಷಿ ವಾಲ್ಮೀಕಿ ಗುರುಕುಲ ಟ್ರಸ್ಟ್ ವತಿಯಿಂದ ಅವರಿಗೆ ಶುಭ ಹಾರೈಸಿ ಇವತ್ತು ಅವರಿಗೆ ಅಭಿನಂದಿಸ್ತಾ ಇದ್ದೀವಿ.